ಎಲ್ಲರಿಗೂ ನಮಸ್ಕಾರಗಳು. Welcome to our YouTube channel. So ನೀವು ಏನು ನೋಡ್ತಾ ಇದ್ದೀರಲ್ವ ಈಗ ಸ್ಕ್ರೀನ್ ಮೇಲೆ, ನಾನೀಗ ಬೆಟ್ಟದ ನೆಲ್ಲಿಕಾಯನ್ನು ಹೇಗೆ ಉಪ್ಪಿನಕಾಯಿ ಮಾಡೋದು ಅಂತ ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ಪ್ರತಿಯೊಂದು ಸ್ಟೆಪ್ಸನ್ನು ಫಾಲೋ ಮಾಡ್ತಾ ಹೋಗಿ. ಹಾಗೆ ನೀವು ಕೂಡ ಈ ಬೆಟ್ಟದ ನೆಲ್ಲಿಕಾಯಿಯ ಉಪ್ಪಿನಕಾಯನ್ನು ಹೇಗೆ ಮಾಡೋದು ಅಂತ ಅನ್ನೋದು ಕೂಡ ಕಲಿತಾ ಹೋಗಿ. ನೋಡಿ, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಬೆಟ್ಟದ ನೆಲ್ಲಿಕಾಯಿನ ಫಸ್ಟು ಫ್ಲಿಪ್ ನಾನು ಏನಕ್ಕೆ ಹಾಕ್ತಾ ಇದ್ದೀನಿ ಅಂತಂದರೆ, ನೋಡಿ ಈ ಥರ ಮಸಾಲೆ ಎಲ್ಲ ನೀವು ಹಚ್ಚಿ ಕಣ್ಣಿಗೆ ತಂಪಾಗಿ ದೇಹಕ್ಕೆ ಇಂಪಾಗಿ ತಿನ್ನಬೇಕು ಅಂತಂದರೆ ನೋಡ್ತಾ ಇದ್ದರೆ ಹೀಗೆಲ್ಲ ತಯಾರಿ ಮಾಡ್ಕೋಬೇಕಾಗುತ್ತೆ. ಹಾಗಾದರೆ ಈ ರೀತಿ ತಯಾರಿ ಮಾಡ್ಕೊಳ್ಳೋದಕ್ಕೆ ಮೊದಲು ನೆಲ್ಲಿಕಾಯಿಯನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡ್ತಾ ಇದ್ದೀರಾ ನೀವು ನೆಲ್ಲಿಕಾಯಿನ ಹೇಗೆ ಬೇಯಿಸ್ಕೋಬೇಕು ಅಂತ ನಾನು ಮುಂದೆಯೂ ಕೂಡ ಹೇಳ್ಕೊಡ್ತಾ ಹೋಗ್ತೀನಿ. ನೋಡಿ, ಈಗಾಗಲೇ ನಾನು ಬೇಯಿಸಿರುವಂಥ ಒಂದು ಫ್ಲಿಪ್ಪನ್ನು ನಿಮಗೆ ಕಾಣಿಸ್ತಾ ಇದೆ. ಸೊ ಅಲ್ಲಿ ನಾವೇನು ಮಾಡ್ತಾಯಿದ್ವಿ, ಬೇಯಿಸಿರ್ತಕ್ಕಂಥ ಒಂದು ನೆಲ್ಲಿಕಾಯಿಯ ಬೀಜವನ್ನು ತೆಗ್ದಿದ್ದೀನಿ. ನೋಡಿ ಅದು ಹೇಗಿದೆ ಅಂತ. ಇಲ್ಲಿ ಬೇಯಿಸಿರುವಂತಹ ಬೆಟ್ಟದ ನೆಲ್ಲಿಕಾಯಿಯನ್ನು ನಿಮಗೆ ಯಾವ ಆಕಾರ ಬೇಕೋ ಆ ಆಕಾರಕ್ಕೆ ಕಟ್ ಮಾಡ್ಕೊಳ್ಳಿ. ನೋಡಿ, ನೋಡ್ತಾ ಇದ್ದೀರಾ. ಸೊ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಹೋಗಿ. ಉಪ್ಪು ಜಾಸ್ತಿ ಹಾಕಿದಾಗೆಲ್ಲ ಉಪ್ಪಿನಕಾಯಿ ತುಂಬಾ ಬಾಳಿಕೆ ಬರುತ್ತೆ. ಅಂದರೆ 2 ತಿಂಗಳು 3 ತಿಂಗಳು. ಕೆಲವ್ರು ಹೇಳ್ತಾರೆ ನಮ್ಮ ಕೈಯಲ್ಲಿ ಉಪ್ಪಿನಕಾಯಿ ಚೆನ್ನಾಗಿ ಬರಲ್ಲ ಅಂತ, ಆದರೆ ಅದಕ್ಕೆ ಉಪ್ಪಿನಕಾಯಿಗೆ ಉಪ್ಪು ಯಾವಾಗಲೂ ಕೂಡ ಮುಂದೆ ಇರಬೇಕು. ಸೊ ನಾ ಹಾಗೆ ಮಸಾಲ ಪುಡಿಯನ್ನು ಕೂಡ ರುಬ್ಬಿ ಹಾಕಿದ್ದೀನಿ. ಆ ಮಸಾಲ ಪೌಡ್ರು ಹೇಗೆ ಮಾಡ್ಕೋಬೇಕು ಅಂತಲೂ ಕೂಡ ನಾನು ಮುಂದೆ ಹೇಳ್ತೀನಿ. ಜಸ್ಟ್ ನಿಮಗೆ ಈ ಒಂದು ಕ್ಲಿಪ್ಪನ್ನು ನಾನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದರೆ, ಸೊ ಯಾವುದ್ಯಾವುದನ್ನು ಯಾವ ಯಾವ ಒಂದು ಸ್ಟೆಪ್ ವೈಸ್ ಆ್ಯಡ್ ಮಾಡಬೇಕು ಅಂತ ಫಸ್ಟಿಗೆ ಹಾಕಿದ್ದೀನಿ. ಸೊ ನೋಡೋಣ, ಅದಕ್ಕೆಲ್ಲ ಏನೇನೆಲ್ಲ ಹಾಕಬೇಕು ಅಂತ ನಾನು ತೋರಿಸ್ತಾ ಹೋಗ್ತೀನಿ. ಈಗ ಹಳದಿ ಪೌಡರು, ಮಸಾಲೆ ಪೌಡರು, ಉಪ್ಪು ಹಾಕಿ ರೆಡಿ ಮಾಡಿರ್ತಕ್ಕಂತಹ ನೆಲ್ಲಿಕಾಯಿಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಪ್ಲೇಟಲ್ಲಿ ಹೇಗೆ ಕಾಣಿಸ್ತಾ ಇದೆ. ದೂರದಿಂದ ನೋಡಿ ನಿಮಗೆ ಯಾವುದು ಚಿಕನು ಮಟನು ಪೀಸ್ ಅಂತ ಅನಿಸುತ್ತೆ. ನೋಡಿ, ಒಂದು ಬಾಣಲಿಯಲ್ಲಿ ಕಾಯೋದಕ್ಕಿಟ್ಟು ಮೆಣಸಿನ್ಕಾಯಿ ಚೆನ್ನಾಗಿ, ಅಂದರೆ ತುಂಬ ಕಪ್ಪು ಬೇಡ, ನಿಮ್ಮಲ್ಲಿ ಯಾವುದಿದೆಯೋ ಮೆಣಸಿನ್ಕಾಯಿ ಅದೇ ಇರಲಿ. ಮೀನ್ಸ್ ಬ್ಯಾಡಗಿ, ಗೌರಿಬಿದನೂರ್ಕಾಯಿ. ಸೊ ಹಾಗೆ ಖಾರಕ್ಕೆ ತಕ್ಕಂತೆ ಮೆಣಸಿನ್ಕಾಯಿನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಸ್ವಲ್ಪ ಮೆಂತ್ಯ ಕಾಳು, ಮೆಂತ್ಯ ಕಾಳು ಜಾಸ್ತಿ ಹಾಕಬೇಡಿ, ವಿಷ ಬರುತ್ತೆ. ಸೊ ಹೀಗೆ ಹುರ್ಕೋಬೇಕು, ಕಂದು ಬಣ್ಣ ಬರೋವರೆಗೂ ಹುರಿಬೇಕು. ನೋಡ್ತಾ ಇದ್ದೀರಾ ನೀವು.
ಈಗ ಒಂದು ತಟ್ಟೆಗೆ ಶಿಫ್ಟ್ ಮಾಡಿಕೊಂಡು ಈಗ ಜೀರಿಗೆನ ಹುರ್ಕೊತಾ ಇದ್ದೀನಿ. ಜೀರಿಗೆನೂ ಅಷ್ಟೇ ತುಂಬ ಕಪ್ಪು ಮಾಡಬೇಡಿ. ನೀವು ಮಸಾಲೆನ ಹೇಗೆ ಹದವಾಗಿ ಹುರಿತೀರೋ ಅದ್ರ ಬೇಸ್ ಮೇಲೆ ಉಪ್ಪಿನಕಾಯಿ ರೆಡಿ ಇರುತ್ತೆ. ತದನಂತರದಲ್ಲಿ ಸಾಸಿವೆ, ಜೀರಿಗೆ, ಇನ್ನೂ ಸ್ವಲ್ಪ ಮೆಂತ್ಯ ಎಲ್ಲ ಮಿಕ್ಸ್ ಆಗಿರ್ತಕ್ಕಂಥದ್ದನ್ನು ಹಾಕಿದ್ದೀನಿ. ಸಪ್ರೇಟ್ ಸಪ್ರೇಟ್ ಇಟ್ಕೊಂಡೆ, ಬೈ ಮಿಸ್ ಆಗೋದು ಮಿಕ್ಸ್ ಆಗೋಯಿತು. ನೀವು ಹುರ್ಕೋಬೇಕಾಗಿರೋದು ಮೆಣಸಿನ್ಕಾಯಿ, ಮೆಂತ್ಯ, ಸಾಸಿವೆ, ಜೀರಿಗೆ ಇಷ್ಟನ್ನು ಕೂಡ ಆರಿಸಿ ಒಂದು ಮಿಕ್ಸಿ ಬೌಲಿಗೆ ಹಾಕಿ ಪುಡಿ ಮಾಡ್ಕೋಬೇಕು. ನೋಡಿ, ತೋರಿಸ್ತಾ ಇದ್ದೀನಿ ನಾನು ಏನೇನೆಲ್ಲ ಹುರ್ಕೊಂಡಿದ್ದೀನಿ ಅಂತ. ಈಗ ಬೌಲಿಗೆ ಶಿಫ್ಟ್ ಮಾಡಿದ್ದೀನಿ. ಈಗ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರೋಣ. ಈಗ ನೀವು ನೋಡ್ತಾ ಇದ್ದೀರ, ನೆಲ್ಲಿಕಾಯಿ ಫಸ್ಟು ಬೇಯಿಸೋದಕ್ಕಿಟ್ಟಾಗ ಅದರಿಂದ ಬೀಜ ಹೊರಗೆ ತೆಗೆದಿದ್ದೀನಿ. ನೋಡಿ ಎಷ್ಟು ದಪ್ಪ ಇದೆ, ಶೇಪೇ ಚೇಂಜ್ ಇದೆ ಸೀಡ್ಸಿಂದು. ಒಂದು ನೆಲ್ಲಿಕಾಯನ್ನು ನೀವು ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ. ಅಂದರೆ ಕೈಯಿಂದ ನೀವು ಅದನ್ನು ಪ್ರೆಸ್ ಮಾಡಿ ನೋಡಿದಾಗ ಭಾಗ ಆಯಿತು ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈಗ ಪೌಡ್ರ್ ರೆಡಿ ಇದೆ, ನೋಡ್ತಾ ಇದ್ದೀರಾ ಇಷ್ಟು ನುಣ್ಣಾಗಿ ರುಬ್ಕೊಂಬಂದಿದ್ದೀನಿ. ಈಗ ಬೇಯಿಸಿರ್ತಕ್ಕಂತಹ ಒಂದು ಕಡೆ ನೆಲ್ಲಿಕಾಯಿನ ಬೇಯೋದಕ್ಕೆ ಇಟ್ಟಿದ್ದೀನಿ. ಬೇಯ್ತಾ ಇದೆ, ಕುದೀತಾ ಇದೆ, ಕಾಣಿಸ್ತಾ ಇದೆ. ಸೊ ಎಲ್ಲ ಮಸಾಲೆ ಪದಾರ್ಥಗಳನ್ನು ನನಗಾಗಲೇ ಹುರಿದು ತೋರಿಸಿರ್ತಕ್ಕಂಥದ್ದನ್ನು ಕೂಡ ನಿಮಗೆ ಹೇಳಿದೆ, ಮರಿಬೇಡಿ. ಮತ್ತೊಂದು ಸರಿ ಇದನ್ನು ಯಾಕೆ ಆ್ಯಡ್ ಮಾಡ್ತಿದ್ದೀನಿ ಅಂತ ಹೇಳಿದರೆ ಸೊ ಮರಿಬಾರ್ದು ಅಂತ. ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಮೆಂತ್ಯ, ಜೀರಿಗೆ ಹಾಗೆ ಸಾಸಿವೆ ಇಷ್ಟು. ಆದಷ್ಟು ಲೋ ಫ್ಲೇಮಲ್ಲಿ ಹುರ್ಕೋಬೇಕು ಅದನ್ನು. ಎಷ್ಟು ಕಡಿಮೆ ಉರಿಯಲ್ಲಿ ನೀವು ಹುರಿತೀರೋ ತುಂಬ ಒಳ್ಳೆಯದು. ಇದನ್ನು ಏನಕ್ಕೆ ಎರಡೆರಡು ಸರಿ ನಾನು ಈ ಫ್ಲಿಪ್ಪನ್ನು ಹಾಕ್ತಿದ್ದೀನಿ ಅಂತೇಳಿದರೆ ಮಿಸ್ ಮಾಡ್ಕೋಬೇಡಿ. ಹಾಗಂತ ಹೇಳಿಬಿಟ್ಟು ನೀವು ಕೂಡ ಎರಡೆರಡು ಸರಿ ಹಾಕಬೇಡಿ. ಕಾಣಿಸ್ತಾ ಇದೆ ನಿಮಗೆ ಎಷ್ಟು ಹದವಾಗಿ ಹುರಿದಿದ್ದೀನಿ ಅಂತ. ಈಗ ಪೌಡರ್ ನೋಡ್ತಾ ಇದ್ದೀರಾ, ಪೌಡರ್ನ ಮಾಡ್ಕೊಳ್ಳೋಕ್ಕೆ ತಯಾರಿ ಇದೆ. ಸೊ ನೆಲ್ಲಿಕಾಯಿನ ಮುಟ್ಟಿ ನೋಡಿದ್ರೆ ಈಗ ಬೆಂದಿದೆ ಈಗಾಗಲೇ ಇದು. ನೋಡಿ, ಹದವಾಗಿ ಬೇಯಿಸಬೇಕು. ಪೌಡ್ರು ಈಗ ಈ ರೀತಿ ಇದೆ.
ಕಾಣಿಸ್ತಾ ಇದೆ ನಿಮಗೆ, ನನ್ನ ಕೈಯಿಂದ ಕೂಡ ತೋರಿಸ್ತಾ ಇದ್ದೀನಿ. ಸೊ ಹೀಗೆ ಎಲ್ಲ ಒಂದು ಪ್ಲೇಟಲ್ಲಿ ಅದನ್ನು ಶಿಫ್ಟ್ ಮಾಡ್ಕೋಬೇಕು. ಬೆಂದಿರ್ತಕ್ಕಂಥ ನೆಲ್ಲಿಕಾಯನ್ನು ಕಾಣಿಸ್ತಾ ಇದೆ. ನಾನಿವಾಗ ಬೇಯಿಸಿರ್ತಕ್ಕಂಥ ನೆಲ್ಲಿಕಾಯಿನ ತಟ್ಟೆ ಒಳಗೆ ಶಿಫ್ಟ್ ಮಾಡಿದ್ದೀನಿ, ಅದನ್ನು ಕೂಡ ತೋರಿಸಿದ್ದೀನಿ ಯಾವ ಯಾವ ರೀತಿ ಇದೆ ಅಂತ. ನೋಡಿ, ಕಟ್ ಮಾಡಿ ತದನಂತರದಲ್ಲಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಬೇಕು, ಸ್ವಲ್ಪ ಅಲ್ಲ, ಕರೆಕ್ಟಾಗಿ ಹಾಕಬೇಕು. ಹಾಗೆ ರುಣ್ಣಾಗಿ ರುಬ್ಕೊಂಬಂದಿರ್ತಕ್ಕಂಥ ಒಂದು ಪೌಡ್ರನ್ನು ಕೂಡ ಆ್ಯಡ್ ಮಾಡಬೇಕು. ನೋಡಿ, ಈಗ ಎಲ್ಲ ಮಿಕ್ಸ್ ಮಾಡಿದ್ವಿ, ಹೇಗೆ ಕಾಣಿಸ್ತಾ ಇದೆ ಸ್ಕ್ರೀನ್ ಮೇಲೆ ನಿಮಗೆ. ಈಗಲೇ ತಿನ್ಬೇಕು ಅನ್ನಿಸ್ತಿದೆ, ನೋಡ್ತಾ ಇದ್ದೀರಾ. ಬೆಟ್ಟದ ನೆಲ್ಲಿಕಾಯಿ ಅಂತನ್ನುವಂಥದ್ದು ದೇಹದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ನೋಡಿ, ಅದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡಿದ್ದೀವಿ. ಈಗ 15 ದಿನಗಳ ಕಾಲ ಇದನ್ನು ಇಟ್ಟು ಚೆನ್ನಾಗಿ ಊಟದ ಜೊತೆಗೆ ನೆನೆಸ್ಕೋಬೋದು. ಸೊ ನನ್ನ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಒಂದು ಚಾನಲ್ನ ಫಾಲೋ.